ಇರಲಿಲ್ಲ. ಆಮೇಲೆ ಸ್ವಲ್ಪ ಹೊತ್ತಾದ್ಮೇಲೆ ದೇವ್ರು ಅದನ್ನು ಹುಡ್ಕಕ್ಕೆ ಸ್ಟಾರ್ಟ್ ಮಾಡಿದ್ರು. ಸ್ವಲ್ಪ ಲೇಟ್ ಆಯಿತು, ಬಟ್ ಸಿಕ್ತು. ತುಂಬ ಖುಷಿ ಆಗ್ತಿದೆ, ಮಾತು ಕೂಡ ಬರ್ತಿಲ್ಲ, ಅಷ್ಟು ಖುಷಿ ಆಗ್ತಿದೆ.
ಆಗ್ಲಿ ತಾಯಿ, ಬಹಳ ಸಂತೋಷ. ನಿಮ್ಮ ಅನುಭವ ನೀವು ವ್ಯಕ್ತಪಡಿಸ್ಕೊಂಡ್ರಲ್ಲ, ಇದು ಮತ್ತಷ್ಟು ಜನ ಯಾರು ನೋವಲ್ಲಿದ್ದಾರೆ ಅವ್ರಿಗೊಂದು ಮಾರ್ಗದರ್ಶನ ಆಗ್ಬೇಕು, ಭಗವಂತನಿಂದ ಅವರ ಸಮಸ್ಯೆಗಳು ಕೂಡ ದೂರ ಆಗ್ಬೇಕು. ಅದಕ್ಕೋಸ್ಕರ ಇದೊಂದು ವಿಶೇಷವಾಗಿರ್ತಕ್ಕಂಥ ಪ್ರಾರ್ಥನೆ. ನಿಮ್ಮ ಸಮಸ್ಯೆಗಳೇನೇ ಇದ್ರೂ ಭಗವಂತ ಎಲ್ಲವನ್ನೂ ಕೂಡ ನಡೆಸ್ಕೊಡ್ತಾನೆ. ತಮ್ಮ ಸಮಸ್ಯೆಗಳೆಲ್ಲವೂ ಕೂಡ ಆದಷ್ಟು ಬೇಗ ದೂರ ಆಗುತ್ತೆ. ನೀವು ಅಂದ್ಕೊಂಡಿರೋ ಕೆಲಸ ಖಂಡಿತ ಕಾರ್ಯಸಿದ್ಧಿ ಆಗುತ್ತೆ. ಆಗ್ಲಿ ತಾಯಿ, ಒಳ್ಳೇದಾಗ್ಲಮ್ಮ. ಈಗ ಮತ್ತೊಬ್ರು ನಮ್ ಜೊತೆ ಇದ್ದಾರೆ. ಇದೇ ರೀತಿ 5 ಜನ ಇವತ್ತಿನ ದಿವಸ ಪ್ರಶ್ನೆಗೆ ಅವಕಾಶ ಇತ್ತು.
ಇದಿಟ್ಕೊ,
5 ಜನರ ಒಳ ವಿಶೇಷವಾಗಿರ್ತಕ್ಕಂಥ ಒಂದು ಉತ್ತರವನ್ನ ಭಗವಂತ ಸೂಚಿಸಿರ್ತಕ್ಕಂಥದ್ದಿದೆ.
ಇದೆಯಾ?
ಹಾಗೆ ಆ 5 ಜನರು ಕೂಡ ನಮ್ಮ ಜೊತೆ ಇರ್ತಕ್ಕಂಥವ್ರು ಇದ್ದಾರೆ.
ಇಲ್ಲ ಇಲ್ಲ.
5 ಜನರ ಒಂದು ಉತ್ತರವನ್ನ ನಾವೆಲ್ಲರೂ ಕೂಡ ತಿಳ್ಕೊಳ್ಳೋಣ. ಬನ್ನಿ ಸರ್, ಬನ್ನಿ. ತಾವು ಕೂಡ ಪ್ರಶ್ನೆಯನ್ನ ಕೇಳಿದ್ರಿ ಭಗವಂತನಲ್ಲಿ.
ಹಾಂ.
ಅದರಲ್ಲೂ ಬಹಳ ಕಷ್ಟಕರವಾಗಿರ್ತಕ್ಕಂಥ ಒಂದು ಪರಿಸ್ಥಿತಿ ಅಂತಾನೆ ಹೇಳ್ಬೋದು.
ಹ್ಞೂ.
ಮಕ್ಕಳ ವಿವಾಹ ಆಗಿದೆ, 25 ವರ್ಷದ ನಂತರನೂ ಕೂಡ ಸಂತಾನದ ಭಾಗ್ಯ ಇಲ್ಲ. ಕಟ್ಟ ಕಡೆಯದಾಗಿರ್ತಕ್ಕಂಥ ಒಂದು ಪ್ರಶ್ನೆ ಇವರದಾಗಿತ್ತು. ಭಗವಂತ ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ಅನುಗ್ರಹ ಅಂತಾನೆ ಹೇಳ್ಬೋದು. ಒಂದ್ ರೀತಿ ಪ್ರಶ್ನೆಯನ್ನ ಕೇಳಿರ್ತಕ್ಕಂಥವ್ರು ಅವರಿಗಲ್ಲದಿರ ನಾವು ಭಗವಂತನ ಆರಾಧನೆಯನ್ನ ಮಾಡ್ತಕ್ಕಂಥವ್ರು ನಮಗೆ ಒಂದ್ ರೀತಿ ಪವಾಡ ಸದೃಶರಾಗೋದ್ವಿ ನಾವೇನು. ಯಾಕೆ ಅಂತಂದ್ರೆ ಕಡಕಡೆಯಲ್ಲಿ ಏನಾಗೋಯ್ತಂದ್ರೆ ಭಗವಂತ ಯಾವಾಗ ಅವರ ಪ್ರಶ್ನೆಗೆ ಉತ್ತರವನ್ನ ಸ್ವಲ್ಪ ತಡ ಆಯ್ತೋ ಆಗ ನಾವೆಲ್ಲರೂ ಕೂಡ ಅಂದ್ಕೊಂಡ್ವಿ ಅವರಿಗೆ ಒಂದಿಷ್ಟು ಪರಿಹಾರದ ಮಾರ್ಗಗಳು ಇದೆಯೇನೋ, ಭಗವಂತ ಅದನ್ನ ಸೂಚಿಸ್ತಾ ಇದ್ದಾರೇನೋ ಅಂತ ಹೇಳಿ ಕಡೆದಾಗಿ ಒಂದು ಪ್ರಶ್ನೆಯನ್ನ ತಗೊಂಡ್ವಿ ಭಗವಂತನಲ್ಲಿ. ಭಗವಂತ ಆಗೋದೇ ಆದ್ರೆ ಇವರ ಕೆಲಸ ಬಲಗಡೆ ಒಂದು ಸುತ್ತು ಕೊಟ್ಟು ಅವರ ಇಷ್ಟಾರ್ಥಗಳು ಏನೇ ಇದ್ರು ಕೂಡ ಕಾರ್ಯಸಿದ್ಧಿ ಆಗೋದಿದ್ರೆ ಅದನ್ನ ಹುಡುಕಿಕೊಂಡು ತೆಗೆದುಕೊಂಡು ಬರುವಂತದ್ದಾಗ್ಲಿ, ಒಂದು ವೇಳೆ ಆಗೋದಿಲ್ಲ ಅದಕ್ಕೆ ಸ್ವಲ್ಪ ಪರಿಹಾರದ ಮಾರ್ಗ ಬೇಕು ಅಂತಂದ್ರೆ ಎಡಗಡೆಗೆ ಒಂದು ಸುತ್ತು ಕೊಟ್ಟು ಅದಕ್ಕೆ ಏನಾದ್ರೂ ಒಂದು ಉದಾಹರಣೆಯನ್ನ ಕೊಡಪ್ಪ ಭಗವಂತ ಅಂತ ಹೇಳಿ ನಾವೆಲ್ಲರೂ ಕೂಡ ಕೇಳ್ಕೊಂಡಿರ್ತಕ್ಕಂಥದ್ದಿತ್ತು. ಆದ್ರೆ ಇದು ನಿಜಕ್ಕೂ ಪವಾಡನೇ ಹೌದು. 25 ವರ್ಷಗಳ ನಂತರ ಸಂತಾನದ ಭಾಗ್ಯಕ್ಕಾಗಿ ಅವರದ್ದೊಂದು ಪ್ರಶ್ನೆ ಇತ್ತು. ಅದಕ್ಕೆ ಭಗವಂತ ಒಂದು ಕ್ಷಣವೂ ಕೂಡ ಆಲೋಚನೆಯನ್ನ ಮಾಡಿದಿರ ಅವರು ಯಾವ ಒಂದು ವಸ್ತುವನ್ನ ಮುಚ್ಚಿಟ್ಟಿದ್ರು ಅದನ್ನ ತೆಗೆದುಕೊಂಡು ಬಂದಿರತಕ್ಕಂಥದ್ದಿತ್ತು. ಇದನ್ನ ಎಲ್ಲೋ ಒಂದ್ ಕಡೆ ನಾನು ಇವ್ರ ಬಗ್ಗೆ ಹೇಳಿದ್ರೆ ಅತಿಶಯೋಕ್ತಿ ಅನ್ನಿಸ್ಬೋದು, ಆದ್ರೆ ಇದ್ರ ಬಗ್ಗೆ ಅವರೇ ಮಾಹಿತಿಯನ್ನ ಹಂಚ್ಕೊಂಡ್ರೆ ಅದು ಮತ್ತಷ್ಟು ಅದ್ಭುತ ಅಂತಾನೆ ಹೇಳ್ಬೋದು. ಬನ್ನಿ ಅವ್ರ ಬಾಯಲ್ಲಿ ತಿಳ್ಕೊಳ್ಳೋಣ. ಹೇಳಿ, ತಮ್ಮ ಅನುಭವ ಹೇಗಿತ್ತು? ಭಗವಂತನಲ್ಲಿ ತಾವೆಲ್ಲರೂ ಕೂಡ ಪ್ರಶ್ನೆಯನ್ನ ತೆಗೆದುಕೊಂಡಿರ್ತಕ್ಕಂಥದ್ದು, ಪ್ರಶ್ನೆಯನ್ನ ತೆಗೆದುಕೊಂಡಿರ್ತಕ್ಕಂಥ ಸಮಯದಲ್ಲಿ ತಮ್ಗಾಗಿರ್ತಕ್ಕಂಥ ಒಂದು ಅನುಭವ, ಅದಾದ್ಮೇಲೆ ತಮಗಾಗಿರ್ತಕ್ಕಂಥ ಒಂದು ಅಚ್ಚರಿ ಯಾವ ರೀತಿ ನಡೀತು, ಅದೆಲ್ಲದ್ರ ಬಗ್ಗೆ ನಮ್ ಜೊತೆ ಹಂಚ್ಕೊಳ್ಳಿ.
ಹಾಂ. ಹ್ಞೂ. ಹ್ಞೂ. ಭಗವಂತ ನಾವು ಇಟ್ಟ ಸ್ಥಳದಲ್ಲಿ ಹೋಗಿ ಅದನ್ನು ಹುಡುಕಿ ಕೊಟ್ಟಿದ್ದಕ್ಕೆ ನಮ್ಗೆ ತುಂಬ
ಹಾ ಹಾ ಬಹಳ ಸಂತೋಷ. ತಾವು ಯಾವ ವಸ್ತುವನ್ನ ಮನ್ಸಲ್ಲಿ ಪ್ರಾರ್ಥನೆಯನ್ನ ಮಾಡ್ಕೊಂಡು ಆಗೋದಾದ್ರೆ ಅದನ್ನ ಹುಡುಕ್ ಕೊಡ್ಬೇಕಪ್ಪ ಭಗವಂತ ಅಂತ ಹೇಳಿ ಅದನ್ನ ಇಟ್ಟಿದ್ರಿ.
ಹಾಂ ಹಾಂ ಹೌದು.
ಅದನ್ನ ಭಗವಂತ ಹುಡುಕೊಟ್ರ? ತಮ್ಗದು ತೃಪ್ತಿ ಆಯ್ತಾ?
ಮತ್ತೆ
ಅದನ್ನ ನಮ್ಮೆಲ್ಲ ವೀಕ್ಷಕ ಪ್ರಭುಗಳಿಗೂ ತಾವು ಹೇಳ್ಬೇಕು.
ಹಾಂ, ಭಗವಂತ ನಮ್ಗೆ ನಮ್ಮ ಮನಸ್ಸಿನೊಳಗೆ ಇಟ್ಟಿದ್ದನ್ನು ನೆರವೇರಿಸ್ತಾನೆ ಅಂಥೇಳಿ ಭರವಸೆ ಬಂತು.
ಆಗ್ಲಿ, ಒಳ್ಳೇದಾಗ್ಲಿ. ಈಗ ತಾನೇ ಹೇಳ್ತಾ ಇದ್ದೆ 5 ಜನರ ಪ್ರಶ್ನೆ ಅಂತ ಹೇಳಿ. ಈಗಾಗ್ಲೇ ಇಬ್ಬರು ಅವರ ಅನುಭವವನ್ನ ನಮ್ ಜೊತೆ ಹಂಚ್ಕೊಂಡಿರ್ತಕ್ಕಂಥದ್ದಿತ್ತು. ಇನ್ನ ಈಗ ಮತ್ತೊಬ್ರು ಅವರ ಅನುಭವವನ್ನ ಹಂಚ್ಕೊಳ್ತಾ ಇದ್ದಾರೆ. ಬನ್ನಿ, ಅನ್ನೋ ಅನುಭವ ಹೇಗಿತ್ತು, ಆ ಪವಾಡ, ಆ ಕ್ಷಣ ಹೇಗಿತ್ತು, ಅವರು ಆ ಒಂದು ವಸ್ತುವನ್ನ ಹುಡ್ಕೊಂಡಿರ್ತಕ್ಕಂಥ ಒಂದು ರೀತಿ ಹೇಗಿತ್ತು, ಭಗವಂತ ಅದನ್ನ ಯಾವ ರೀತಿ ಅತಿ ವೇಗದಲ್ಲಿ ಅದನ್ನ ತಿಳಿಸ್ಕೊಟ್ಟ, ತೋರಿಸ್ಕೊಟ್ಟ ಅನ್ನೋದ್ರ ಬಗ್ಗೆ ಒಂದು ಮಾಹಿತಿಯನ್ನ ತಿಳ್ಕೊಳ್ಳೋಣ. ಹೇಳಿ ಸರ್, ತಮ್ಮ ಅಭಿಪ್ರಾಯ ಏನ್ ಹೇಳ್ತೀರಿ ಈ ಒಂದು ಪ್ರಶ್ನೆಗೆ, ಆ ಉತ್ತರಕ್ಕೆ, ಭಗವಂತ ಸೂಚಿಸಿರ್ತಕ್ಕಂಥ ಈ ಒಂದು ಮಾರ್ಗಕ್ಕೆ?
ನಮ್ಮ ಹೆಸರು ಪಾರಿಸ್ ಬಿಲ್ ಅಂತೇಳಿ. ನಾವು ಬೈಲಹೊಂಗಲ ತಾಲೂಕಿನ ಹನಬಟ್ಟಿ ಗ್ರಾಮದಿಂದ ಬಂದಿದ್ದೀವಿ, ಬೆಳಗಾವಿ ಜಿಲ್ಲೆಯಿಂದ. ನಾವು ಇವತ್ತು ಬಂದು ಮೆಜೆಸ್ಟಿಕ್ನಲ್ಲಿ ಬಸ್ ಇಳಿದು ಡೈರೆಕ್ಟ್ ಸಾಧ್ವಹಳ್ಳಿ ಹತ್ರ ಬಸ್ ಬಂದು ಇಳಿದಾಗ ನಮಗೆ ಒಂದು ರೋಮಾಂಚನ ಆಯಿತು. ಏಕೆಂದ್ರೆ ಇಳಿದ ತಕ್ಷಣ ನಮಗೆ ಈಗ ಒಂದು ಏನು ಮೈಯಲ್ಲಿ ಇರುವಂಥ ಒಂದು ಭಾರ ಹಗರಾಗಿಬಿಡ್ತು.
ಆಗ್ಲಿ
ಆವಾಗ ನಮಗೆ ಅನಿಸ್ತು, ದೇವ್ ಪವಾಡ, ಭಗವಂತನ ಪವಾಡ ಇದೆ ಇಲ್ಲಿ, ನನಗೇನೋ ಒಂದು ನನ್ನ ಕಷ್ಟ ಪರಿಹಾರ ಆಗತ್ತೆ ಅಂತ ನಾವು ತಿಳ್ಕೊಂಡಿದ್ದೆ. ಅದೇ ರೀತಿ ನನ್ನ ಮನುಷ್ಯನಲ್ಲಿ ಏನಿದು ಇತ್ತಲ್ಲ, ಅದನ್ನು ನಾನು ಒಂದು ಚೀಟಿಯಲ್ಲಿ ಬರೆದು ಹಾಕಿದಾಗ ಆ ಚೀಟಿ ನನ್ನದೇ ಬಂತು. ಅದರಿಂದ ನಾನು ಗುರೂಜಿ ಆಶೀರ್ವಾದದಿಂದ ಒಂದು ವಸ್ತು, ನನ್ನ ಪೆನ್ನನ್ನು ನಾನು ಒಂದು ಮುಚ್ಚಿಟ್ಟಾಗ ಆ ಭಗವಂತ ಆ ಪೆನ್ನನ್ನು ನಾನು ಹುಡುಕಿ ತಂದು ಕೊಟ್ಟಲ್ಲ, ಆವಾಗ ನನಗೆ ನನ್ನ ಕೆಲಸ ಆಗತ್ತೆ ಅಂತ ನನಗೆ 100% ನನಗೆ ಗೊತ್ತಾಯಿತು.
ಆಗ್ಲಿ, ಒಳ್ಳೇದಾಗ್ಲಿ.
ಆದರೆ
ಭಗವಂತ ಸೂಚಿಸಿದ್ದಂಗೆ ನಿಮ್ ಕೆಲಸ ಅತಿ ಶೀಘ್ರದಲ್ಲಿ ಆಗುತ್ತೆ ಅನ್ನೋದಕ್ಕೆ ಭಗವಂತನೇ ಸಾಕ್ಷಿ. ಆತ ನಡೆಸ್ಕೊಡ್ತಾನೆ, ಚಿಂತೆ ಬೇಡ.
ಆಯ್ತಾಯ್ತು ಆಯ್ತು.
ಒಳ್ಳೇದಾಗ್ಲಿ. ಆಗ್ಲಿ.
ಅಲ್ಲಿ ಲಕ್ಷ್ಯ ಬರಲ್ಲ ಮೇಡಮ್.
ಕಡೆಯದಾಗಿರ್ತಕ್ಕಂಥ ಒಂದು ಪ್ರಶ್ನೆ ಇವರು ಭಗವಂತನ ಹತ್ರ ತಿಳಿಸ್ಕೊಟ್ಟಿರ್ತಕ್ಕಂಥದ್ದಿತ್ತು. ಆದ್ರೆ ಅದೃಷ್ಟವಶಾತ್ ಇವರು ಬಹಳ ವಿಶೇಷವಾಗಿರ್ತಕ್ಕಂಥ ಒಂದು ವಸ್ತುವನ್ನೇ ಮುಚ್ಚಿಟ್ಟಿದ್ರು. ಅಲ್ಲಿ ಏನಪ್ಪಾ ಅಂತಂದ್ರೆ, ನನಗನ್ಸಿದ್ದೇನಪ್ಪಾ ಅಂತಂದ್ರೆ, ಭಗವಂತನ ಮೇಲೆ ಒಂದು ನಂಬಿಕೆ ಅನ್ನೋದನ್ನ ನಾನು ಅಲ್ಲಿ ಗಮನಿಸ್ತಕ್ಕಂಥದ್ದಿತ್ತು. ಯಾಕೆ ಅಂತಂದ್ರೆ ಎಲ್ಲರೂ ಕೂಡ ಅವರ ಮನಸ ಇಚ್ಛೆ ಒಂದೊಂದು ವಸ್ತುಗಳನ್ನ ಮುಚ್ಚಿಟ್ಟಿರ್ತಕ್ಕಂಥದ್ದಿತ್ತು. ಇವರು ಬಹಳ ವಿಶೇಷವಾಗಿರ್ತಕ್ಕಂಥ ಅವರ ಒಂದು ಒಡವೆಯನ್ನೇ ಎಲ್ಲೋ ದೂರದಲ್ಲಿ ಮುಚ್ಚಿಟ್ಟು ಭಗವಂತನ ಮೇಲೆ ಭಾರ ಹಾಕಿ, ಅದೆಷ್ಟು ಕಷ್ಟ ಆದ್ರೂ ಕೂಡ ಪರವಾಗಿಲ್ಲಪ್ಪ, ಅದಕ್ಕೆ ನಾನು ಶ್ರಮಿಸ್ತೀನಿ, ನನ್ನ ಶ್ರಮಕ್ಕೆ ತಕ್ಕ ಪ್ರತಿಫಲ ಬೇಕು ಅಂತ ಹೇಳಿ ಒಂದು ಮನಸ್ಸಿನಿಂದ ಇವರು ಮುಚ್ಚಿಟ್ಟಿರ್ತಕ್ಕಂಥದ್ದಿತ್ತು. ಆಗ ಭಗವಂತ ಅದನ್ನ ಹುಡುಕೊಟ್ಟಿರ್ತಕ್ಕಂಥ ಒಂದು ಕ್ಷಣ ಇತ್ತಲ್ಲ, ಏನ್ ವಸ್ತು ಮುಚ್ಚಿಟ್ಟಿದ್ರಪ್ಪ ಅನ್ನೋದ್ರ ಬಗ್ಗೆ ನನಗೆ ಒಂದು ಆಲೋಚನೆ ಇತ್ತು. ಆ ವಸ್ತುವನ್ನ ನೋಡಿ ನನಗೆ ಆಲೋಚನೆ ಆಯ್ತು, ಅಪ್ಪ ಭಗವಂತ ಇದ್ದಾನೆ ಅನ್ನೋದಕ್ಕೆ ನನಗೂ ಒಂದು ನಿದರ್ಶನ ಕಣ್ಣು ಮುಂದೆ ಸಾಕ್ಷಿ ಸಮೇತ ಸಿಕ್ತಲ್ಲ, ನನಗೆಷ್ಟೋ ಸಂತೋಷ ಆಯ್ತು. ಆ ಒಂದು ಅದೃಷ್ಟವಾಗಿರ್ತಕ್ಕಂಥ ಕ್ಷಣವನ್ನ ಅವ್ರ ಬಾಯಲ್ಲಿ ನಾವು ತಿಳ್ಕೊಳ್ಳೋಣ ಬನ್ನಿ ಸರ್, ತಾವು ತಿಳಿಸಿ. ಹಾ
ಅದೇ ಇವತ್ತೇ ಮೊದಲನೇ ದಿನ ನಾನು ಬಂದಿದ್ದು.
ಹಾ ಹಾ ಹಾ
ಆದರೆ ಅಷ್ಟು ನಂಬ್ತಿರಲಿಲ್ಲ. ಇದು ಸಿಕ್ಕಿದ ತಕ್ಷಣ ಮೊದಲನೇ ಚೀಟಿ ನಂದೇ ಬಂದಿದೆ, ಅದೇ ಖುಷಿ ಆಯ್ತಿದೆ.
ಹಾ, ಆಗ್ಲಿ ಆಗ್ಲಿ, ಒಳ್ಳೇದಾಗ್ಲಿ.
ಎಲ್ಲ ಚೆನ್ನಾಗಿದೆ. ಆನಂದ್ ಗುರೂಜಿ ಅವ್ರನ್ನ ಟಿವಿಯಲ್ಲಿ ನೋಡ್ತಿದ್ವಿ, ಬಟ್ ಇವತ್ತೇ ಧೈರ್ಯ ಅಷ್ಟೇ ಮುಂದೆ ನೋಡೋದು ಭಾಗ್ಯ ಸಿಕ್ತು.
ಹ್ಮ್ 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 ಆಗ್ಲಿ, ಒಳ್ಳೇದಾಗ್ಲಿ. ಭಗವಂತನ ಅನುಗ್ರಹದಿಂದ ನಿಮ್ಮ ಇಷ್ಟಾರ್ಥಗಳೆಲ್ಲವೂ ಕೂಡ ಕಾರ್ಯಸಿದ್ಧಿ ಆಗ್ಲಿ. ನಿಮ್ಮ ಮನ್ಸಲ್ಲಿ ಏನ್ ಅಂದ್ಕೊಂಡಿದ್ರಲ್ಲ ಅದನ್ನ ಭಗವಂತ ನಾನು ಇದ್ದೀನಿ ಅನ್ನೋದನ್ನ ಒಂದು ಸಾಕ್ಷಿ ಸಮೇತ ನಿಮ್ಗೆ ತಿಳಿಸ್ಕೊಟ್ಟ ಕೆಲಸ ಕಾರ್ಯಸಿದ್ಧಿ ಆಗತ್ತೆ ಅನ್ನೋದಕ್ಕೆ ಒಂದು ಮಾರ್ಗದರ್ಶನವನ್ನು ಸೂಚಿಸಿರ್ತಕ್ಕಂಥದ್ದಿತ್ತೆ. ಭಗವಂತನ ಅನುಗ್ರಹ ನಿಮ್ಗಿರ್ಲಿ. ಒಳ್ಳೇದಾಗ್ಲಿ ಸರ್, ಶುಭವಾಗ್ಲಿ. ಬನ್ನಿ.
ಸರ್, ನಾನು ನನ್ನ ಮಗಳ ಮದುವೆ ಆಗಬೇಕಿದ್ದ ಮುಂಚೆ ಬೆಂಗಳೂರಿಗೆ ಬಂದಿದ್ದೆ. ದಿನ ನಾವೆಲ್ಲರೂ ಆನಂದ ಗುರೂಜಿ ಇದೆಯಲ್ಲ ಇದೆಲ್ಲ ನೋಡ್ತೇವೆ. ನನಗೆ ತುಂಬ ಸಂತೋಷ ಆಯಿತು. ಬೆಂಗಳೂರಿಗೆ ಬಟ್ಟೆ ತಗೊಂಡು ಹೋಗೋ ಬರುವಾಗ ನಾನು ಇಲ್ಲಿಗೆ ಬಂದೆ ಆಶ್ರಮಕ್ಕೆ. ಈ ಭೂವರ ಸ್ವಾಮಿ ವಿಗ್ರಹ ತಗೊಂಡು ಹೋಗಿ ನಾನು ಗೋವಾದಲ್ಲಿ ಪೂಜೆ ಮಾಡಿದೆ. ನನ್ನ ಮಗಳ ಮದುವೆ ಒಳ್ಳೆ ಸುಸಂಗತವಾಗಿ ಏನೊಂದು ಒಂದು ಕೊರತೆ ಇಲ್ಲ ನಡೆದಿದೆ. ಅದಕ್ಕೊಂದು ಸಂತೋಷ. ಅದನ್ನು ಪೂಜೆ ಮಾಡಿ ಈಗ ವಾಪಸ್
ಆಗ್ಲಿ, ಭಗವಂತನ ಅನುಗ್ರಹ ಇನ್ನ ಮುಂದಿನ ದಿನಮಾನಗಳಲ್ಲೂ ಎಲ್ಲ ಅನುಕೂಲ ಆಗುತ್ತೆ, ಯೋಚನೆ ಬೇಡ. ಆಗ್ಲಿ, ಒಳ್ಳೇದಾಗ್ಲಿ.